ಪರಿಶುದ್ಧಾತ್ಮ ನಿಮ್ಮಲ್ಲಿ ಇದ್ದಾನೋ ಇಲ್ವೋ ಎಂದು ತಿಳಿಯುವುದು ಹೇಗೆ? ಒಂದು ವೇಳೆ ಪರಿಶುದ್ಧಾತ್ಮ ನಿಮ್ಮಲ್ಲಿ ಇರುವುದಾದರೆ ನಿಮ್ಮಲ್ಲಿ ಯಾವ ರೀತಿಯಾದ ಅನುಭವಗಳಾಗ್ತವೆ? ನಿಮ್ಮೊಳಗೆ ಪರಿಶುದ್ಧಾತ್ಮನು ತನ್ನ ಕಾರ್ಯ ಹೇಗೆ ಮಾಡ್ತಾನೆ? ಆಲೋಚನೆ ಮಾಡಿದ್ದೀರಾ? ನಿಮ್ಮಲ್ಲಿ ಪರಿಶುದ್ಧಾತ್ಮನಿದ್ದಾನೆ ಅನ್ನುವುದಕ್ಕೆ ನಿದರ್ಶನಗಳು ನಿಮ್ಮನ್ನು ಆಶ್ಚರ್ಯಪಡಿಸುವಂತ ಎಂಟು ಸಂಗತಿಗಳ ಕುರಿತು ನೋಡೋಣ. ಕೆಲವರಲ್ಲಿ ತಮ್ಮೊಳಗೆ ಪರಿಶುದ್ಧಾತ್ಮನು ಇದ್ದಾನೋ ಇಲ್ವೋ ಎನ್ನುವ ಪ್ರಶ್ನೆ, ಅನುಮಾನ ಇದ್ದಿರಬಹುದು. ಇನ್ನು ಕೆಲವರಲ್ಲಿ ಪರಿಶುದ್ಧಾತ್ಮನು ಹೇಗೆ ತನ್ನ ಕಾರ್ಯಗಳನ್ನ ಜರುಗಿಸುವನೆಂಬ ಕುತೂಹಲ ಇರ್ತದೆ. ಅದೆಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಇದೆ. ದಯಮಾಡಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಆದಷ್ಟು ಇದನ್ನ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಪರಿಶುದ್ಧಾತ್ಮನು ಇದ್ದಾನೆಂದು ಅರ್ಥ ಮಾಡಿಕೊಳ್ಳುವ ಮೊದಲನೆಯ ಆಶ್ಚರ್ಯಕರ ಸಂಗತಿ ನಿಮ್ಮ ರಕ್ಷಣೆಯಲ್ಲಿ ಪರಿಶುದ್ಧಾತ್ಮನ ಕಾರ್ಯ. ನಿಮ್ಮ ಜೀವಿತದಲ್ಲಿ ಬರುವ ಅನೇಕ ಸಂದೇಹ, ಅನುಮಾನಗಳಲ್ಲಿ ನಿಮ್ಮನ್ನು ಎಲ್ಲಾ ದಿವಸ ಮುಂದೆ ನಡೆಸುವನು ಪರಿಶುದ್ಧಾತ್ಮನು. ಒಮ್ಮೆ ನೀವು ಆಲೋಚನೆ ಮಾಡಿ ನೋಡಿದರೆ ಈ ರಕ್ಷಣೆಯಲ್ಲಿರುವ ಆತ್ಮನ ವಿಶ್ವಾಸವು ನಿಮ್ಮ ಜೀವನದಲ್ಲಿ ಮುಖ್ಯವಾಗಿದೆ ಎಂದು ತೋರಿಸಿಕೊಡುವ ಆಶ್ಚರ್ಯಕರ ಸಂಗತಿಯಾಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದಲ್ಲಿ ಹೇಳಿದ ಹಾಗೆ ದೇವರ ಆತ್ಮನು ನಿಮ್ಮ ಆತ್ಮನೊಂದಿಗೆ ಸಾಕ್ಷಿ ಹೇಳುವನು, ಅಂದರೆ ದೇವರ ಮಕ್ಕಳು ಎಂಬುದಾಗಿ ದೇವರು ಆತನು ಹೇಳುತ್ತಾನೆ. ದೇವರಲ್ಲಿರುವಂತಹ ಆತ್ಮವಿಶ್ವಾಸ ನಿಮಗೆ ಬರುವ ತಾತ್ಕಾಲಿಕ ಅನೇಕ ಶೋಧನೆಗಳು, ತಾತ್ಕಾಲಿಕವಾದ ಅನೇಕ ವೇದನೆಗಳ ಕುರಿತು ಮಾತ್ರ ಇಲ್ಲಿ ಹೇಳಿರುವುದಿಲ್ಲ. ಇಲ್ಲಿ ಬರೆದಿರೋದು ಸುಬೋಧದ ಕುರಿತು. ಕ್ರಿಸ್ತನಲ್ಲಿ ನೀವು ಮರೆಯಾಗಿದ್ದೀರಿ ಎನ್ನುವುದು ಅರ್ಥ ಆಗಿದೆ. ನಿಜ ಹೇಳಬೇಕಾದ್ರೆ ಪರಿಶುದ್ಧಾತ್ಮನು ಲಂಗುರದ ಹಾಗೆ, ಯಾಕಂದ್ರೆ ಎಷ್ಟು ದೊಡ್ಡ ಬಿರುಗಾಳಿ ಬಂದರೂ ಅದು ನಿಮ್ಮನ್ನ ದೃಢವಾಗಿ ನಿಲ್ಲಿಸ್ತದೆ. ನಿಜವಾಗಿ ಪರಿಶುದ್ಧಾತ್ಮನು ನಿಮ್ಮಲ್ಲಿ ಇದ್ದಾನೋ ಇಲ್ಲವೋ ಅನುಮಾನ ಬಂದ ಹಾಗೆ ಕೆಲವು ಸಮಯ ನಿಮಗೆ ಅನಿಸಿರ್ಬೋದು. ಕಾರಣ, ಮನುಷ್ಯರಿಗೆ ಸರ್ವೇ ಸಾಮಾನ್ಯವಾಗಿ ಮನಸ್ಸು ಚಂಚಲವಾಗ್ತದೆ. ಆಗ ಪರಿಶುದ್ಧಾತ್ಮನು ನಿಮ್ಮ ಹೃದಯಗಳಲ್ಲಿ ತನ್ನ ಕಾರ್ಯಗಳನ್ನು ಮಾಡ್ತಾನೆ, ನಿಮ್ಮ ವಿಶ್ವಾಸವನ್ನ ರೂಪೀಕರಿಸ್ತಾನೆ. ಆತನ ಸಾನ್ನಿಧ್ಯ ಬಹಳ ನಿಶಬ್ದವಾಗಿರ್ತದೆ. ಆದರೆ ಒಳಗಡೆ ಒಂದು ಶಬ್ದ ನಿಮಗೆ ಹೀಗೆ ಹೇಳುತ್ತೆ, ನೀವು ದೇವರ ಮಕ್ಕಳು ಎಂದು. ಜೀವನದಲ್ಲಿ ಬರುವ ಬಿರುಗಾಳಿ ನಿಮ್ಮನ್ನ ಸೋಲಿಸಲಿಕ್ಕೆ ಪ್ರಯತ್ನಿಸಿದಾಗ ನಿಮ್ಮ ಹೃದಯದ ಒಳಗೆ ಸಮಾಧಾನ ಇರ್ತದೆ. ಯಾಕಂದ್ರೆ ಪರಿಶುದ್ಧಾತ್ಮನು ನಿಮ್ಮೊಂದಿಗೆ ಇದ್ದಾನೆ. ನಿಮ್ಮ ಕಷ್ಟಗಳನ್ನ ತಿಳಿದವನು ಪವಿತ್ರಾತ್ಮನಾಗಿದ್ದಾನೆ. ಆತನು ನಿಮ್ಮನ್ನ ಧೈರ್ಯಪಡಿಸಿ ಮುಂದೆ ಆತ ನಡೆಸ್ತಾನೆ. ಎರಡನೆಯದ ಆಶ್ಚರ್ಯಕರ ಸಂಗತಿ ಏನಂದ್ರೆ ನಿಮ್ಮ ಸ್ವಭಾವಗಳಲ್ಲಿ ಬದಲಾವಣೆ ತರುವನು. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ಇಪ್ಪತ್ಮೂರನೇ ವಾಕ್ಯಗಳಲ್ಲಿ ಆತ್ಮನ ಫಲಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ. ಇಲ್ಲಿ ಹೇಳಿರುವಂತ ಎಲ್ಲ ಗುಣಗಳು ಪರಿಶುದ್ಧಾತ್ಮನು ನಿಮ್ಮಲ್ಲಿರುವಾಗ ಯಥಾರ್ಥವಾದ ಗುಣ ಸ್ವಭಾವಗಳಾಗಿರ್ತವೆ. ಪರಿಶುದ್ಧಾತ್ಮನು ನಿಮ್ಮ ಒಳಗೆ ಇರುವಾಗ ತಕ್ಷಣ ನಿಮ್ಮಲ್ಲಿ ಬದಲಾವಣೆ ಬಂದಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಿಮ್ಮಲ್ಲಿ ಹಂತ ಹಂತವಾಗಿ ಬರುವುದರ ಮೂಲಕ ಯೇಸು ಕ್ರಿಸ್ತನ ಸ್ವಭಾವದ ಹಾಗೆ ಆಗುವಂತದಾಗಿದೆ. ಅದು ಕ್ರಮೇಣವಾಗಿ ಬರುವ ಆಳವಾದ ಪ್ರಕ್ರಿಯೆಯಾಗಿದೆ. ನೀವು ಮಾಡುವಂತ ಕೆಲಸಗಳು, ಮಾತುಗಳಲ್ಲಿ, ಆಲೋಚನೆಗಳಲ್ಲಿ ದೇವರು ಚಿತ್ತ ಪ್ರಕಾರ ರೂಪುಗೊಳ್ಳುವಂತದಾಗಿದೆ. ಮೂರನೆಯ ಆಶ್ಚರ್ಯಕರ ಸಂಗತಿ ಏನಂದ್ರೆ ಸುವಾರ್ತೆ ಸಾರುವಂತೆ ಪ್ರೇರೇಪಣೆ. ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಬರಲ್ಪಟ್ಟ ಹಾಗೆ, ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು. ಇದು ಒಂದು ಶಕ್ತಿ ಅಷ್ಟೇ ಅಲ್ಲ, ದೈವಿಕವಾದ ಧೈರ್ಯವಾಗಿದೆ. ಯಾಕಂದ್ರೆ ನಿಮ್ಮ ಸುತ್ತಮುತ್ತಲಿರುವ ಜನರಿಗೆ ಸುವಾರ್ತೆ ಹೇಳುವಂತೆ ಮಾಡುವುದು ದಿವ್ಯವಾದ ಧೈರ್ಯವಾಗಿದೆ. ಯೇಸುವಿನ ಕುರಿತು ಸುವಾರ್ತೆ ಹೇಳಲು ಪರಿಶುದ್ಧಾತ್ಮನು ಪ್ರೇರೇಪಣೆ ಕೊಡ್ತಾನೆ. ಅನೇಕರು ನಿತ್ಯ ನಾಶನದ ನರಕಕ್ಕೆ ಹೋಗುವುದನ್ನ ನೋಡಿ ಅವರಿಗೆ ಯೇಸುವಿನ ರಕ್ಷಣೆ ಬಗ್ಗೆ ಹೇಳುವಂತೆ ಪವಿತ್ರ ಆತ್ಮ ನಿಮ್ಮ ಹೃದಯಗಳಲ್ಲಿ ಪ್ರೇರೇಪಿಸ್ತಾನೆ. ಎಲ್ಲಾ ಜನರು ಯೇಸುವಿನ ಪ್ರೀತಿ ಅರಿತುಕೊಳ್ಳಲು ಪರಿಶುದ್ಧಾತ್ಮ ನಿಮ್ಮ ಹೃದಯದಲ್ಲಿ ಮಾತಾಡ್ತಾನೆ. ಪರಿಶುದ್ಧಾತ್ಮ ದಿನದಲ್ಲಿ ಪರಿಶುದ್ಧ ಆತ್ಮನು ಅವರ ಮೇಲೆ ಇಳಿದು ಬಂದಾಗ ಧೈರ್ಯವಾಗಿ ಅಪೊಸ್ತಲರು ಯೇಸುವಿನ ಕುರಿತು ಸಾರಿದರು. ಕೇವಲ ನೀವು ಸುವಾರ್ತೆ ಸಾರಿದರೆ ಸಾಲದು, ನೀವು ಇನ್ನೊಬ್ಬರಿಗೆ ಪ್ರೀತಿ, ಕರುಣೆ, ವಾತ್ಸಲ್ಯ ಇವೆಲ್ಲ ತೋರಿಸಬೇಕು. ಆಗ ಸುವಾರ್ತೆ ಸಾರಿದರ ಅದರ ಪ್ರತಿಫಲ ಉಂಟಾಗ್ತದೆ. ನಾಲ್ಕನೆಯ ಆಶ್ಚರ್ಯಕರ ಸಂಗತಿ ಏನಂದ್ರೆ ಅನ್ಯ ಭಾಷೆ ಮಾತಾಡುವುದು. ಪಂಚತಮ ದಿನದಲ್ಲಿ ಅಪೊಸ್ತಲರು ಕೂಡಿ ಬಂದಾಗ ಅನ್ಯ ಭಾಷೆಯಲ್ಲಿ ಮಾತಾಡಿದರು. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟ ಹಾಗೆ ಆ ದಿನ ಪರಿಶುದ್ಧಾತ್ಮನು ಸರ್ವಶಕ್ತನಾದ ದೇವರು ಆತ್ಮನು ಅವರೊಂದಿಗೆ ಮಾತಾಡಿದನು. ಕೋರಿಂತದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಹೀಗೆ ಬರೆದಿದೆ, ವಾಣಿಯನ್ನಾಡುವನು ದೇವರ ಸಂಗಡ ಮಾತಾಡ್ತಾನೆ ಹೊರತು ಮನುಷ್ಯರ ಸಂಗಡ ಅಲ್ಲ. ಸ ಸೃಷ್ಟಿಕರ್ತನಾದ ದೇವರೊಂದಿಗೆ ನೇರವಾಗಿ ಮಾತಾಡುವುದು ಅನ್ಯ ಭಾಷೆ. ಅತಿಯಾದ ರಹಸ್ಯಗಳನ್ನು ತುಂಬಿದಂತ ಭಾಷೆಯಾಗಿದೆ ಈ ಅನ್ಯ ಭಾಷೆ ಎಂಬುವಂಥದ್ದು. ಸಾಮಾನ್ಯವಾದ ಮಾತು ನಿಮಗೆ ಅರ್ಥವಾಗದೇ ಇದ್ದಾಗ ಅದಕ್ಕಿಂತ ಮೇಲಾಗಿ ದೇವರೊಂದಿಗೆ ಪ್ರತ್ಯೇಕ ಸಂಪರ್ಕ ಹೊಂದಲು ಇರುವಂತದ್ದಾಗಿದೆ ಈ ಭಾಷೆ. ದೇವರು ನಿಮ್ಮ ಮಧ್ಯೆ ರಹಸ್ಯವಾಗಿ ಮಾತಾಡೋದು ಕೂಡ ಈ ಅನ್ಯ ಭಾಷೆ ಮೂಲಕವಾಗಿದೆ. ಅನ್ಯ ಭಾಷೆಯ ಮಾತಾಡೋದ್ರಿಂದ ದೇವರು ಮತ್ತು ನಿಮ್ಮ ಮಧ್ಯೆ ಒಳ್ಳೆಯ ಒಂದು ಆಳವಾದ ಸಂಬಂಧ ಏರ್ಪಡ್ತದೆ. ಅನೇಕ ಪ್ರವಾದನೆಗಳು ದೇವರು ನಿಮಗೆ ದೊರೆಯುತ್ತವೆ, ಭಕ್ತಿ ವೃದ್ಧಿ ಆಗ್ತದೆ, ಪವಿತ್ರ ಆತ್ಮನ ವರಗಳನ್ನ ನೀವು ಹೊಂದಿಕೊಳ್ತೀರಿ. ಐದನೆಯ ಆಶ್ಚರ್ಯಕರ ಸಂಗತಿ ಏನಂದ್ರೆ ದೇವರೊಂದಿಗೆ ಆಳವಾದ ಪ್ರೀತಿ ಉಂಟಾಗುತ್ತೆ. ಪವಿತ್ರ ಆತ್ಮ ನಿಮ್ಮಲ್ಲಿ ಇರುವಾಗ ದೇವರು ಮತ್ತು ನಿಮ್ಮ ಮಧ್ಯೆ ಒಳ್ಳೆಯ ಆಳವಾದ ಬಾಂಧವ್ಯ ಏರ್ಪಡ್ತದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ಬರೆದಿರುವುದು, ನಿಮಗೆ ಕೊಟ್ಟಿರುವ ಪವಿತ್ರ ಆತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಿಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆಯಲ್ಲ.
ಪವಿತ್ರಾತ್ಮನು ನಿಮ್ಮ ಹೃದಯಗಳಲ್ಲಿರುವಾಗ ದೇವರ ಪ್ರೀತಿ ನಿಮ್ಮಲ್ಲಿ ಹೆಚ್ಚಾಗಿ ಉಕ್ಕಿ ಬರ್ತದೆ. ಯೇಸುವಿನ ಪ್ರೀತಿಯನ್ನ ನೀವು ತಿರಸ್ಕರಿಸಲು ಆಗುವುದಿಲ್ಲ. ಉದಾಹರಣೆಗೆ, ಒಬ್ಬ ಹುಡುಗ ಒಬ್ಬ ಹುಡುಗಿಯನ್ನ ಮನಸಾರೆ ಪ್ರೀತಿಸಿದಾಗ ಅವರಿಬ್ಬರಲ್ಲಿ ಆಳವಾದ ಬಾಂಧವ್ಯ ಉಂಟಾಗುತ್ತೆ. ಅವರಿಬ್ಬರು ಯಾವಾಗಲೂ ಮಾತಾಡಲು ಇಷ್ಟಪಡ್ತಾರೆ. ಪ್ರೀತಿ ಅವರನ್ನ ಸೆಳೀತದೆ. ಅವರು ಮಾತನಾಡದಿರಲು ಆಗುವುದಿಲ್ಲ. ಅದರಂತೆ ನೀವು ಕೂಡ ದೇವರೊಂದಿಗೆ ಆಳವಾಗಿ ಸಂಬಂಧ ಏರ್ಪಡುವಾಗ ಆತನು ಮಾತುಗಳಿಗಾಗಿ ನೀವು ಕಾಯ್ತಾ ಇರ್ತೀರಿ. ಪವಿತ್ರಾತ್ಮನು ನಿಮ್ಮಲ್ಲಿರುವಾಗ ಎಲ್ಲ ಕ್ಷೇತ್ರಗಳಲ್ಲಿ ದೇವರನ್ನು ಮಯಪಡಿಸ್ತೀರಿ. ಕ್ರಿಸ್ತನ ಮೇಲೆ ಅತಿಯಾದ ಪ್ರೀತಿ ಬರುವಂತೆ ಪವಿತ್ರಾತ್ಮನು ಪ್ರೇರೇಪಿಸ್ತಾನೆ. ಆಗ ದೇವರ ನಿಮ್ಮ ಮಧ್ಯೆ ಮಧ್ಯೆ ಒಂದು ಒಳ್ಳೆಯ ಆಳವಾದ ಸಂಪರ್ಕ ಏರ್ಪಡ್ತದೆ. ಯಾವಾಗಲೂ ಆತನಿಗಾಗಿ ಜೀವಿಸುವಂತೆ ಪರಿಶುದ್ಧಾತ್ಮನು ನಿಮ್ಮನ್ನ ಒತ್ತಾಯಪಡಿಸ್ತಾನೆ. ಆರನೆಯ ಆಶ್ಚರ್ಯಕರ ಸಂಗತಿ ಏನಂದ್ರೆ ಸತ್ಯದ ಕುರಿತು ತಿಳುವಳಿಕೆ ಅಥವಾ ಅರಿವು. ಯೋಹಾನ ಬರೆದಂತ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದಲ್ಲಿ ಹೇಳಲ್ಪಡುವ ಹಾಗೆ, ಆತನಿಂದ ನೀವು ಹೊಂದಿದ ಅಭಿಷೇಕವು ನಿಮ್ಮಲ್ಲಿ ನೆಲೆಗೊಂಡಿದ್ದರಿಂದ ಯಾವನಾದರೂ ನಿಮಗೆ ಉಪದೇಶ ಮಾಡುವುದು ಅವಶ್ಯವಿಲ್ಲ. ಆತನು ಮಾಡಿದ ಅಭಿಷೇಕವು ಎಲ್ಲ ವಿಷಯಗಳಲ್ಲಿ ನಿಮಗೆ ಉಪದೇಶಿಸುವಂತದ್ದಾಗಿದ್ದು ಸತ್ಯವಾಗಿದೆ, ಸುಳ್ಳಲ್ಲ. ಪರಿಶುದ್ಧಾತ್ಮನು ನಿಮ್ಮನ್ನ ಪೂರ್ಣವಾಗಿ ಸತ್ಯದಲ್ಲಿ ನಡೆಸ್ತಾನೆ. ಸತ್ಯದ ಕುರಿತಾದ ಪರಿಜ್ಞಾನವನ್ನು ನಿಮಗೆ ಆತನು ಕೊಡ್ತಾನೆ. ಯೋಹಾನ ಬರೆದಂತಹ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ಹೇಳಿದ ಹಾಗೆ, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಈ ಒಂದು ಅರಿವು ನಿಮ್ಮನ್ನ ಎಲ್ಲದರಿಂದ ವಿಮುಕ್ತಿಗೊಳಿಸಿ ಸತ್ಯವಂತರನ್ನಾಗಿ ಮಾಡ್ತದೆ. ದೇವರ ಚಿತ್ತ ಪ್ರಕಾರವಾಗಿ ಜೀವಿಸುವ ಹಾಗೆ ಪ್ರೇರೇಪಿಸ್ತಾನೆ. ಇದು ನಿಜವಾಗ್ಲೂ ಒಳ್ಳೆಯ ಮಾರ್ಗ ಯಾವುದು ಅಂತ ತಿಳುವಳಿಕೆಯನ್ನ ಕೊಡುವಾತನಾಗಿದ್ದಾನೆ. ಪರಿಶುದ್ಧಾತ್ಮನ ಇಲ್ಲದೆ ಜೀವಿಸುವರು ಪರಿಚಯ ಇಲ್ಲದ ಸಮುದ್ರದಲ್ಲಿ ಪ್ರಯಾಣಿಸಿದಂತೆ ಆಗಿದೆ. ಯಾಕಂದ್ರೆ ಪರಿಶುದ್ಧಾತ್ಮನು ನಿಮ್ಮಲ್ಲಿರೋದಾದ್ರೆ ಎಲ್ಲ ಮಾರ್ಗಗಳನ್ನ ತಿಳಿದುಕೊಳ್ಳಲು ಪರಿಶುದ್ಧಾತ್ಮನು ಒಂದು ಗೈಡ್ ಆಗಿ ಕೆಲಸ ಮಾಡ್ತಾನೆ. ದೇವರ ಆಳವಾದ ವಾಕ್ಯಗಳ ಗೂಢಾರ್ಥಗಳನ್ನ ತಿಳಿದುಕೊಳ್ಳುವಂತೆ ಮಾಡ್ತಾನೆ. ದೇವರ ಆಳವಾದ ಆಲೋಚನೆಗಳು ತಿಳಿಯಲು ನಿಮ್ಮ ಆತ್ಮಿಕ ಕಣ್ಣುಗಳನ್ನ ಮತ್ತು ಹೃದಯಗಳನ್ನ ತೆರೀತಾನೆ. ದೇವರ ಚಿತ್ತದ ಪ್ರಕಾರ ಜೀವಿಸುವಂತೆ ಪ್ರೇರೇಪಿಸ್ತಾನೆ. ಶೋಧನೆಗಳನ್ನ ಎದುರಿಸುವ ಸಾಮರ್ಥ್ಯವನ್ನ ಪರಿಶುದ್ಧಾತ್ಮ ನಿಮಗೆ ಕೊಡ್ತಾನೆ. ಏಳನೆಯ ಆಶ್ಚರ್ಯ ಸಂಗತಿ ಏನಂದ್ರೆ ಸಾಂತ್ವನ ಅಥವಾ ಪರಿಶುದ್ಧಾತ್ಮನ ಸಂತೈಸುವಿಕೆ. ಎಲ್ಲ ನಿಮ್ಮಿಂದ ದೂರ ಆಯ್ತು, ಎಲ್ಲವನ್ನ ನಿಮ್ಮನ್ನ ಕೈ ಬಿಟ್ರು, ನಿಮ್ಮ ತಲೆಯ ಮೇಲೆ ಆಕಾಶವೇ ಕಳಿಸಿ ಬಿದ್ದ ಹಾಗೆ ಅನಿಸ್ತದೆ. ಅಷ್ಟೇ ಅಲ್ಲ, ನಿರಾಸೆ ನಿರುತ್ಸಾಹಗಳು ನಿಮ್ಮಲ್ಲಿ ಬರುವಾಗ ಏನ್ ಮಾಡಬೇಕಂತಾನೆ ತೋಚದೆ ಇದ್ದಾಗ ನಿಮ್ಮ ಹೃದಯದಲ್ಲಿ ತಳಮಳ ಉಂಟಾಗ್ತದೆ. ಅಂತ ವೇಳೆಯಲ್ಲಿ ಪರಿಶುದ್ಧಾತ್ಮನು ನಿಮ್ಮನ್ನ ಕೈ ಬಿಡದೆ ನಿಮಗೆ ಸಮಾಧಾನ ಸಾಂತ್ವನ ಪಡಿಸಿ ನಿಮ್ಮನ್ನ ಸ್ಥಿರಪಡಿಸ್ತಾನೆ. ಜೀವನದಲ್ಲಿ ಸಮಸ್ಯೆಗಳು ವೇದನೆಗಳು ಬರುವಾಗ ಯೋಹಾನ ಬರೆದಂತ ಸುವಾರ್ತೆ ಹದ್ನಾಲ್ಕು ಹದಿನಾರು ವಾಕ್ಯದಲ್ಲಿ ಹೇಳಿದ ಹಾಗೆ ನಿಮಗೆ ಸಹಾಯಕನಾಗಿದ್ದಾನೆ. ಪರಿಶುದ್ಧಾತ್ಮನು ಸೋತ ಸಮಯದಲ್ಲಿ ನಿಮ್ಮನ್ನ ಜಯದ ಮಾರ್ಗಕ್ಕೆ ನಡೆಸುವನು. ನಿಮ್ಮನ್ನ ಬಲಪಡಿಸಿ ಹೊಸ ಶಕ್ತಿಯನ್ನ ಪ್ರಾಣವನ್ನ ನೀಡಿ ಜೀವಿಸಲಿಕ್ಕೆ ಬೇಕಾದ ಅನುಗ್ರಹನ ಕೊಡುವ ಪರಿಶುದ್ಧಾತ್ಮನು. ನಿಮ್ಮ ಕಣ್ಣೀರನ್ನ ಒರೆಸಿ ನಿಮ್ಮ ಮನಸ್ಸಿಗೆ ಸಾಂತ್ವನ ನೀಡುತ್ತಾನೆ. ಮನುಷ್ಯರ ಸಾಂತ್ವನಕ್ಕಿಂತ ದೇವರ ಸಂತೈಸುವಿಕೆ ಹೆಚ್ಚಾಗಿ ನಿಮ್ಮ ಹೃದಯದಲ್ಲಿ ತನ್ನ ಕಾರ್ಯಗಳನ್ನು ಮಾಡುವಂಥದ್ದು. ಸಮಸ್ಯೆ ಬರುವಾಗ ಮಾತ್ರ ಪರಿಶುದ್ಧಾತ್ಮನು ಹೀಗೆ ಮಾಡ್ತಾನೆ ಅಂತ ತಿಳಿದುಕೊಳ್ಳಬೇಡಿ. ಎಲ್ಲ ದಿವಸ ಜೀವನದ ಸಣ್ಣ ಪುಟ್ಟ ಹೋರಾಟಗಳಲ್ಲಿ ಆತ ನಿಮ್ಮನ್ನ ಸಂಗಡೆದು ಆತ ನಡೆಸುವಂತನು ಆಗಿದ್ದಾನೆ ಪರಿಶುದ್ಧಾತ್ಮನು. ಎಂಟನೆಯ ಆಶ್ಚರ್ಯಕರ ಸಂಗತಿ ಏನಂದ್ರೆ ಪರಿಶುದ್ಧಾತ್ಮನ ಮಧ್ಯಸ್ಥಿಕೆ. ಮಾತುಗಳಲ್ಲಿ ಹೇಳಲಿಕ್ಕೆ ಆಗದಿರುವಂತ ಸಮಯ ನಿಮ್ಮ ಜೀವನದಲ್ಲಿ ಬಂದಿರ್ಬೋದು. ನೀವು ಪ್ರಾರ್ಥಿಸಲು ಮನಸ್ಸಿಗೆ ಅಥವಾ ದೇವರೊಂದಿಗೆ ಮಾತಾಡಲು ನಿಮಗೆ ಆಸೆ ಇದೆ, ಆದರೆ ಪ್ರಾರ್ಥಿಸಲು ಆಗದೆ ಮನಸ್ಸಿನಲ್ಲಿ ನೋವು ಇರುತ್ತದೆ. ಒಂದು ಮಾತು ಪ್ರಾರ್ಥನೆ ಮಾಡಲು ಆಗ ಆಗುವುದಿಲ್ಲ. ಇದರ ಮಧ್ಯೆ ಇರುವಂತ ಸಂತೋಷದ ವಾರ್ತೆ ಏನಂದ್ರೆ, ನಿಮಗೆ ಏನು ಮಾಡಲು ಆಗದ ಸಮಯದಲ್ಲಿ ಆತನು ನಿಮ್ಮ ಸಂಗಡ ಇರುವನು ಎಂದು ರೋಮಾಪುರವರ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತಾರರ ವಾಕ್ಯದಲ್ಲಿ ಹೇಳಲ್ಪಡುವ ಹಾಗೆ ಪವಿತ್ರಾತ್ಮನು ತಾನೇ ಮಾತಿಲ್ಲದಂತೆ ನರಳಾಟದಿಂದ ನಿಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಒಂದು ಮಾತು ಕೂಡ ಹೇಳಲಿಕ್ಕೆ ಆಗದ ಸ್ಥಿತಿಯಲ್ಲಿ ನೀವಿದ್ದಾಗ ನೀವು ಏನು ಅನುಭವಿಸ್ತಿರೋದು ಇದೆಲ್ಲವನ್ನ ಚೆನ್ನಾಗಿ ತಿಳಿದವನು ಪರಿಶುದ್ಧಾತ್ಮ. ಆತನು ನಿಮ್ಮ ಹೃದಯವನ್ನ ಅರ್ಥ ಮಾಡಿಕೊಂಡು ಮಾತ್ರವಲ್ಲ, ನಿಮ್ಮ ಪ್ರಾರ್ಥನೆಗಳನ್ನ ದೇವರು ಕೇಳುವತನೆಂಬ ಸತ್ಯವನ್ನ ಹೇಳಿಕೊಡುವನಾಗಿದ್ದಾನೆ ಈ ಪರಿಶುದ್ಧಾತ್ಮನು. ನಿಮಗಾಗಿ ಮಾತನಾಡುವನು. ಅದು ಮಾತ್ರ ಅಲ್ಲ, ಪರಿಶುದ್ಧಾತ್ಮನು ಸಜೀವವಾಗಿ ಎಲ್ಲ ಕಾರ್ಯಗಳಲ್ಲಿ ನಿಮ್ಮ ಸಂಗಡ ಇರ್ತಾನೆ ಅನ್ನೋದು ಸತ್ಯ. ನಿಮ್ಮ ಜೀವನದ ಪರಿಸ್ಥಿತಿಗಳಲ್ಲಿ ಪರಲೋಕದ ಪರಿಶುದ್ಧಾತ್ಮ ನಿಮಗೆ ಮಧ್ಯಸ್ಥನಾಗಿ ನಿಮ್ಮನ್ನ ನಡೆಸ್ತಾನೆ. ನಿಮ್ಮ ನೋವು ದುಃಖಗಳನ್ನ ಸಂತೋಷವಾಗಿ ಕರ್ತನು ಮಾಡ್ತಾನೆ. ಈ ಎಂಟು ಆಶ್ಚರ್ಯಕರ ಸಂಗತಿಗಳು ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸ ಜೀವನದಲ್ಲಿ ಇರುವಾಗ ಖಂಡಿತವಾಗಿ ಅವರು ಜಯದ ಜೀವಿತಗಳನ್ನ ಈ ಲೋಕದಲ್ಲಿ ಮಾಡಲಿಕ್ಕೆ ಸರ್ವಶಕ್ತನ ದೇವರು ಸಹಾಯ ಮಾಡಲಿ. ಆಮೇನ್.